Hi, welcome back to Mahithi Duniya YouTube channel, my dear friends and students. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಸರ್ಕಾರಿ ಯಾರು ನೌಕರರು ಆಗಿ ಜಾಯ್ನ್ ಆಗಿರ್ತಾರೆ ವೆರಿ ರೀಸೆಂಟ್, ಮತ್ತು ಯಾರೆಲ್ಲ ನೌಕರರು ಮತ್ತು ಎಂಪ್ಲಾಯ್ ಸರ್ಕಾರಿ ಎಲ್ಲ ಅಧಿಕಾರಿಗಳಾಗಿರುವುದು, ಅವರಿಗೆ electronic service register E S R ಅಂತ ಏನು ಕರಿತೀವಿ, ಅದನ್ನು ಅನುಷ್ಠಾನ ಮಾಡುವ ಕುರಿತು ಇದೆ. ಭಾಳ ಇಂಪಾರ್ಟೆಂಟ್ ಒಂದು ಅಪ್ಡೇಟ್ ಆಗಿರುತ್ತೆ ಅದು. ಸರ್ಕಾರಿ ಸೇವೆಗೆ ಇಲ್ಲಿ ಯಾರು ಸಲ್ಲಿಸಿರ್ತಾರೆ, ಆ, ಸೇರಿರ್ತಾರೆ, ಜಾಯ್ನ್ ಆಗಿರ್ತಾರೆ ರೀಸೆಂಟಾಗಿ, ಅವರಿಗೆ ಏನೆಲ್ಲ ಇನ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಆಗಿ ಅಂತ ಹೇಳ್ತಾ, ಲೇಟೆಸ್ಟ್ ಅಪ್ಡೇಟ್ಗೋಸ್ಕರ ಫಾಲೋ ಅವರ್ ಚಾನಲ್ ಅಂತ ಹೇಳ್ತಾ, ಸೊ ಮೇಲ್ಕಂಡ ಉಲ್ಲೇಖಗಳತ್ತ ತಮ್ಮ ಗಮನಗಳ ಸೆಳೆಯಲಾಗಿದೆ. ಸೊ ಇದು ಇನ್ ಡೀಟೇಲ್ ಆಗಿದೆ. ಅದೇನಂತ ಶಾರ್ಟಾಗಿ ನೋಡ್ತಾ ಹೋದರೆ, ಇಲ್ಲಿ ಮುಂದೆ ಎಲ್ಲ ಸಿಬ್ಬಂದಿಗಳ ಸೇವಾ ವಹಿಗಳನ್ನು ಇ ಎಸ್ ಆರ್ಗೆ ಬದಲಾಯಿಸಿ, ಅಂದರೆ ಎಲೆಕ್ಟ್ರಾನಿಕ್ service register ಅಂತ ಕರಿತೀವಿ ನಾವು ಇದನ್ನ. ಓಕೆ, ಸೊ ಮುಂದೆ ಇ ಎಸ್ ಆರ್ನಲ್ಲಿಯೇ ಮುಂದುವರಿಸುವಂತೆ ತಿಳಿಸಲಾಗಿದೆ. H R M S one ತಂತ್ರಾಂಶದ ಸೇವಾ ವಿಭಾಗದಲ್ಲಿ ಅಧಿಕಾರಿ ಮತ್ತು ನೌಕರರ ಮಾಹಿತಿಯು ಲಭ್ಯವಿದ್ದು, ಅಂದರೆ ಎಚ್ ಆರ್ ಎಮ್ ಎಸ್ ಒನ್ನಲ್ಲಿ ಒಂದು ಡಾಟಾಬೇಸಲ್ಲಿ ಇರುತ್ತೆ ಎಲ್ಲ ಆಫೀಸರ್ಸ್ದು ಮಾಹಿತಿ. ಸದರಿ ಮಾಹಿತಿಯನ್ನು H R M S two ಯೋಜನೆಯ ಭಾಗವಾಗಿರುವ, so H R M S two ಅಂತ ಇನ್ನೊಂದು ಭಾಗ ಮಾಡ್ತಾ ಇದ್ದಾರೆ, ಅದರದ್ದು ಭಾಗವಾಗಿ ಏನಾಗಿರುತ್ತೆ, ಇದರದ್ದು ಭಾಗವಾಗಿ ಅದರ ಒಂದು ಪಾರ್ಟ್ ಏನು, ವಿದ್ಯುನ್ಮಾನ ಸೇವಾವಹಿ ಅಂದರೆ ಎಲೆಕ್ಟ್ರಾನಿಕ್ service register ವರ್ಗಾಯಿಸಲು ಕ್ರಮ ಕೈಗೊಳ್ಳಲಾಗುತ್ತಿರುವ ಹಿನ್ನೆಲೆಯಲ್ಲಿ, ಸದರಿ ಮಾಹಿತಿಯನ್ನು ವರ್ಗಾಯಿಸಿದ ನಂತರ ಇ ಎಸ್ ಆರ್ನಲ್ಲಿ ಯಾವುದೇ ತಿದ್ದುಪಡಿ ಮಾಡುವ ಅವಕಾಶವಿಲ್ಲದಿರುವ ಕಾರಣ, H R M S one ತಂತ್ರಾಂಶದಲ್ಲಿ ಲಭ್ಯವಿರುವ ತಮ್ಮ ಇಲಾಖೆಯ ಎಲ್ಲ ಸರ್ಕಾರಿ ಅಧಿಕಾರಿ ನೌಕರರುಗಳ ಸೇವಾವಹಿಯ ಪೂರ್ಣ ಮಾಹಿತಿಯನ್ನು ಕೂಡಲೇ ಪರಿಶೀಲಿಸಿ ಅವಶ್ಯಕತೆ ಇದ್ದಲ್ಲಿ ಸರಿಪಡಿಸುವಂತೆ ಹಾಗೂ ಸೇರಿಸಲು ಸೂಚಿಸಲಾಗಿದೆ. ಆದ್ದರಿಂದ ಈ ಬಗ್ಗೆ ಸಂಬಂಧಪಟ್ಟ ಎಲ್ಲ ಸಕ್ಷಮ ಪ್ರಾಧಿಕಾರಿಗಳು ಹೆಚ್ಚಿನ ಗಮನ ಹರಿಸಿ, ಕರ್ನಾಟಕ ರಾಜ್ಯ ಸೇವೆಯಲ್ಲಿ ಯಾರೆಲ್ಲ ಅಧಿಕಾರಿಗಳು ನೌಕರರಿದ್ದಾರೆ, ಸೊ ಅವರನ್ನು ವಿದ್ಯುನ್ಮಾನ ಅಂದರೆ ಇ ಎಸ್ ಆರಲ್ಲಿ ಅನುಷ್ಠಾನಗೊಳಿಸುವಂತೆ, ಇ ಎಸ್ ಆರ್ ನಿರ್ವಹಣೆಯಲ್ಲಿ ಯಾವುದೇ ಅಡಚಣೆ ಉಂಟಾಗುವಂತೆ ನೋಡಿಕೊಳ್ಳಬೇಕು ಅಂತ ಕೋರಲಾಗಿತ್ತು. ಸೊ ಆದಾಗ್ಯೂ ಏನಾಗಿದೆ, ಇದು ಯಾವುದೇ ರೀತಿಯ ಪ್ರಗತಿ ಕಂಡು ಬಂದಿರುವುದಿಲ್ಲ. ಇದೇ ರೀತಿ ಮುಂದುವರೆದಲ್ಲಿ ಶೀಘ್ರದಲ್ಲಿ ಅನುಷ್ಠಾನವಾಗಿರುವ H R M S two ವೇತನ ಪಡೆಯುವುದು ಕಷ್ಟಕರವಾಗುತ್ತದೆ. ಸೇವಾವಹಿಯು ಸರ್ಕಾರಿ ನೌಕರರ ಒಂದು ಪ್ರಮುಖ ಭಾಗವಾಗಿದ್ದು, ಅಂದರೆ ಇ ಎಸ್ ಆರ್ ಏನು service register, okay, H R M S two ಅನುಷ್ಠಾನಗೊಳ್ಳಲು ಇ ಎಸ್ ಆರ್ ಖಂಡಿತ ಬೇಕೇ ಆಗಿರೋದ್ರಿಂದ, ಸೊ ಯಾರೆಲ್ಲ ಮಾಡಿಸಿ ಇದು ಅಧಿಕಾರಿಗಳ ಗಮನಕ್ಕೆ ಇರುತ್ತೆ ಇದು ಎಂಪ್ಲಾಯ್ ಎಂಪ್ಲಾಯ್ಗಿಂತ ವಿಶೇಷ ಅಭಿಯಾನ ರೂಪದಲ್ಲಿ ಹೆಚ್ಚು ಒತ್ತು ಕೊಟ್ಟು ಮಾರ್ಚ್ ಅಂತ್ಯದೊಳಗೆ ರಾಜ್ಯ ಸರ್ಕಾರಿ ಸೇವೆಗೆ ಸೇರ್ಪಡೆಗೊಂಡಿರುವ, ವೆರಿ ಇಂಪಾರ್ಟೆಂಟ್ ಲೈನ್. ಸೊ ಇದನ್ನು ಹೆಚ್ಚು ಒತ್ತು ಕೊಟ್ಟು ಏನು ಫೈನಾನ್ಷಿಯಲ್ ಎಂಡ್ ಆಗುತ್ತೆ, ಇಷ್ಟರ ಒಳಗಡೆ ಮಾಡಿ ಅಂಥೇಳಿ ಕೊಟ್ಟಿದ್ದಾರೆ ಇಲ್ಲಿ. ಓಕೆ, ಸೊ ಎಲ್ಲ ಸೇವಾವಹಿಯನ್ನು ವಿದ್ಯುನ್ಮಾನ ಸೇವಾ ಅನುಷ್ಠಾನಗೊಳಿಸಿರುವ ಕಾರ್ಯವನ್ನು ಪೂರ್ಣಗೊಳಿಸುವಂತೆ ಈ ಮೂಲಕ ಕೋರಿದೆ ಅಂತ ಯೋಜನಾ planning commission director. So H R M S two point ಝೀರೋಗೆ ಇವರು ಬರೆದಿರ್ತಕ್ಕಂಥ ಒಂದು ಲೆಟರ್. ಮಾನವ ಸಂಪನ್ಮೂಲ ನಿರ್ವಹಣಾ ಸಂಸ್ ವ್ಯವಸ್ಥೆ ನಿರ್ದೇಶನಾಲಯ, ಆರ್ಥಿಕ ಇಲಾಖೆ. ಸೊ ಇದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ಸ್ಯಾಲ್ರಿನ ಯಾರೆಲ್ಲ ರೀಸೆಂಟಾಗಿ ಜಾಯ್ನ್ ಆಗಿದ್ದೀರಿ, especially G P S T R candidates, ನಿಮಗೆಲ್ಲ ಸ್ಯಾಲ್ರಿ ಬಂದಿರೋದಿಲ್ಲ, ಪ್ರಥಮ ವೇತನ.
ಇದೆಲ್ಲ ನಿಮ್ಮ ಕೆಲಸ ಆಗಿರೋದಿಲ್ಲ, ನಿಮ್ಮ ಮೇಲೆ ವರ್ಕ್ ಮಾಡ್ತಕ್ಕಂಥ ಡಿ ಡಿ ಪಿ ಆಫೀಸವ್ರ ಕೆಲಸ ಆಗಿರುತ್ತೆ, ಬಿ ಒ ಆಫೀಸವ್ರ ಕೆಲಸ ಆಗಿರುತ್ತೆ. ಸೊ ನೀವೆಲ್ಲ ಇವಾಗ ಇಷ್ಟೊತ್ತಿಗೆ ಎಲ್ಲರೂ almost K G I D ಮಾಡಿಸಿದ್ದೀರಿ, ಯಾರೆಲ್ಲ ಜಾಯ್ನ್ ಆಗಿದ್ದೀರಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಕೆ ಜಿ I D ಆದಮೇಲೆ E D S, H R M S ಈ ಥರ ಇರುತ್ತೆ. ಸೊ ಅದನ್ನೆಲ್ಲ ನಿಮ್ಮ ಮೇಲಿನ ಅಧಿಕಾರಿಗಳು ಆದಷ್ಟು ಬೇಗ ಮಾಡಿದರೆ ಮಾತ್ರ ನಿಮ್ಮ ಪ್ರಥಮ ವೇತನ ಆಗುತ್ತೆ. ಎಷ್ಟೊತ್ತಿದ್ರೂ ಆಗಲೇಬೇಕು ಅದು ಫೈನಾನ್ಷಿಯಲ್ ಇಯರ್ ಎಂಡ್ ಆಗೋದ್ರೊಳಗಡೆ. ಸೊ ಆ ಒಂದು ಟೈಮ್ ಬಂದಿದೆ. ಯಾರು ಇದನ್ನು ನೀವು ನಿಮ್ಮ ಮೇಲಧಿಕಾರಿಗಳು ಸಾಧ್ಯವಾದಲ್ಲಿ ನೀವು ಆವಾಗವಾಗ ಮಾತನಾಡೋದು ಇದ್ರ ಬಗ್ಗೆ ಒಳ್ಳೆಯದು ಅಂತ ಹೇಳ್ತಾ ಮಾಹಿತಿ ಮುಗಿಸಿದ್ದೇನೆ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿ ಟೇಕ್ ಕೇರ್, ಧನ್ಯವಾದಗಳು.